ಇವರು ನಮ್ಮವರು. ಇವರು ನಮ್ಮವರು.
ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಇವರು ನಮ್ಮವರು ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ನಮ್ಮ ಜೊತೆಗಿದ್ದಾರೆ ಕವಿಗಳು, ಸಾಹಿತಿಗಳು, ಆಧುನಿಕ ವಚನಕಾರರು ಹಾಗೂ ಅಂಕಣಕಾರರೂ ಆದ ಡಾಕ್ಟರ್ ಜಯಪ್ಪ ಹೊನ್ನಾಳಿರವರು. ಶ್ರೀಯುತರನ್ನ ಜಯಕವಿ ಎಂಬ ಕಾವ್ಯನಾಮದಿಂದಲೇ ಗುರುತಿಸಲಾಗ್ತದೆ. ಇವರು ಮೂಲತಃ ದೈಹಿಕ ಶಿಕ್ಷಕರಾಗಿ 38 ವರ್ಷಗಳು ಹಾಗೂ ಗೌರವ ಉಪನ್ಯಾಸಕರಾಗಿ ಸುಮಾರು 15 ವರ್ಷಗಳ ಸೇವೆ ಸಲ್ಲಿಸಿದ್ದಾರೆ. ಇವರು ಮೂಲತಃ ಹಾವೇರಿಯ ಹಿರೇಕೆರೂರು ತಾಲೂಕಿನ ಸರ್ವಜ್ಞನ ಮಾಸೂರು ಆದರೂ ಇವರು ಬಹುತೇಕ ವೃತ್ತಿಯ ಬದುಕು ಮೈಸೂರಿನಲ್ಲೇ ಕಳೆದಿದ್ದಾರೆ. ಶ್ರೀಯುತರು ವೃತ್ತಿ ಮತ್ತು ಪ್ರವೃತ್ತಿಯನ್ನು ಸಮಾನವಾಗಿ ಗೌರವಿಸಿದವರು ಮತ್ತು ಅದನ್ನೇ ಜೀವಿಸಿದವರು. ಇದೇ ಕಾರಣಕ್ಕೆ ಇವರಿಗೆ ನಾಡಿನಾದ್ಯಂತ ಹಲವು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಅವುಗಳಲ್ಲಿ ಕೆಲವು ಹೆಸರುಗಳನ್ನು ಹೇಳೋದಾದರೆ ಕವನಶ್ರೀ, ಕಾವ್ಯಶ್ರೀ, ಕನ್ನಡ ಕುಸುಮ, ದಾಂಪತ್ಯ ಅನುಸಂಧಾನ, ಇಂದಿರಾ ಪ್ರಿಯದರ್ಶಿನಿ, ಡಾಕ್ಟರ್ ರಾಧಾಕೃಷ್ಣನ್ ಉತ್ತಮ ಶಿಕ್ಷಕ ಪ್ರಶಸ್ತಿ, ಸೇವಾಕರ್ತ ಪ್ರಶಸ್ತಿ, ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿ, ಮುದ್ದು ಮಾದಪ್ಪ ಪ್ರಶಸ್ತಿ, ಬಸವ ಸೇವಾ ಪ್ರಶಸ್ತಿ, ಮೈಸೂರು ರೋಟರಿ ಕ್ಲಬ್ ಸೋಂಪುರ ಬಸಪ್ಪ ಆದರ್ಶ ಶಿಕ್ಷಕ ಪ್ರಶಸ್ತಿ, ಗೋಪಾಲಕೃಷ್ಣ ಅಡಿಗ ಪ್ರಶಸ್ತಿ, ವಚನ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಡಾಕ್ಟರ್ ರಾಧಾಕೃಷ್ಣನ್ ರಾಜ್ಯ ಮಟ್ಟದ ಪ್ರಶಸ್ತಿ, ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ, ರಾಜ್ಯ ಮಟ್ಟದ ಬಸವ ಜ್ಯೋತಿ ಪ್ರಶಸ್ತಿ, ದಸರಾ ಕವಿ ಪ್ರಶಸ್ತಿ, ಮೈಸೂರು ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಶ್ರೀ ಗುರು ಮೂಕಪ್ಪ ಸಾಹಿತ್ಯ ಸಿರಿ ಪ್ರಶಸ್ತಿ, ಜೇಂಕಾರ ಸಾಹಿತ್ಯ ವಾರಧಿ ಪ್ರಶಸ್ತಿ, ಕರುನಾಡ ಕಾವ್ಯಸಿರಿ ಪ್ರಶಸ್ತಿ, ಕಾವ್ಯಸಿರಿ ಮುಕುಟ ಪ್ರಶಸ್ತಿ, ಕುವೆಂಪು ಸಾಹಿತ್ಯ ರತ್ನ ಪ್ರಶಸ್ತಿ, ಬಸವಾನುಭವ ಪ್ರಶಸ್ತಿ ಹಾಗೂ ಕರುನಾಡ ಕಾವ್ಯಶ್ರೀ ಪ್ರಶಸ್ತಿ, ಹೀಗೆ ಹಲವು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇಂತಹ ಮಹಾನ್ ಕವಿಗಳಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿರವರು ಇವತ್ತಿನ ಇವರು ನಮ್ಮವರು ಕಾರ್ಯಕ್ರಮದ ಅತಿಥಿ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್, ತಮಗೂ ಕೂಡ ಹೃನ್ಮನಪೂರ್ವಕ ವಂದನೆಗಳು. ಎಲ್ಲ ಶ್ರೋತೃಗಳಿಗೆ ನನ್ನನ್ನು ಪರಿಚಯಿಸಿದ್ದಕ್ಕಾಗಿ ಧನ್ಯವಾದಗಳು ಕೂಡ.
ಈ ದಿನ ಬಹಳ ಸಂತೋಷ ಆಗುತ್ತೆ ಸರ್, ಯಾಕಂದರೆ ಈ ದಿನ ತಮ್ಮ ಜೊತೆ ಮತ್ತು ನಮ್ಮ JSS radio ಮೂಲಕ ಮಾತನಾಡಲಿಕ್ಕೆ, ಅದರಲ್ಲೂ ನನಗೆ ಅತೀವ ಸಂತೋಷ ಆಗೋದು ಅಂದರೆ ಭಾವಗೀತೆಗಳನ್ನು ಅಥವಾ ಭಾವಗೀತೆಗಳ ಸಾಹಿತ್ಯವನ್ನು ಬರೀತಾ ಇರುವಂಥದ್ದು, ಅದನ್ನು ಜನರಿಗೆ ತಲುಪಿಸ್ತಾ ಇರುವಂಥದ್ದು ಭಾಳ ಸಂತೋಷ ಕೊಡುತ್ತೆ ಸರ್. ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಆದರೆ ಅದಕ್ಕೆ ಮುಂಚೆ ಹೇಗೆ ಆರಂಭ ಆಯಿತು ತಮ್ಮ ಈ ಕಥೆ, ಕವನ ಅಥವಾ ಸಾಹಿತ್ಯದ ಒಲವು ಅಂತ?
ಸರ್, ನಾನು ಬಾಲ್ಯದಲ್ಲಿದ್ದಾಗಲೇ, ಅಂದರೆ 5 ಅಥವಾ 6ನೇ ಕ್ಲಾಸಲ್ಲಿದ್ದಾಗಲೇ ನಮ್ಮೂರು ಮಾಸೂರು, ಸರ್ವಜ್ಞ ಕವಿಯ ಊರು, ಈಗಿನ ಹಿರೇಕೆರೂರು ತಾಲೂಕು. ಮೊದಲು ಅವಿಭಜಿತ ಧಾರವಾಡ ಜಿಲ್ಲೆಯನ್ನು ನಾನು, ನಂತರದಲ್ಲಿ ಅದು 3 ಜಿಲ್ಲೆಗಳಾಗುತ್ತೆ, ಗದಗ, ಹಾವೇರಿ ಮತ್ತು ಧಾರವಾಡ. ಆ ನಂತರದಲ್ಲಿ ನಾವು ಹಾವೇರಿ ಜಿಲ್ಲೆಗೆ ಬರ್ತೀವಿ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಮಾಸೂರು. ಈಗ ಹಿರೇಕೆರೂರು ತಾಲೂಕನ್ನು ಮತ್ತೆ ವಿಭಜಿಸಿದ್ದಾರೆ, ಅದು ಮತ್ತೆ ರಟ್ಟೆಹಳ್ಳಿ ತಾಲೂಕಾಗಿ ನಾವೀಗ ರಟ್ಟೆಹಳ್ಳಿ ತಾಲೂಕಿಗೆ ಬರ್ತಾ ಇದ್ದೀವಿ. ಅಲ್ಲಿಯ ಮಾಸೂರಿನವನು ನಾನು ಮೂಲತಃ. ಅಲ್ಲಿ ನನ್ನ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಮತ್ತು PU ಅಲ್ಲೇ ಆಯಿತು. ನಂತರ CPEd ಕೂಡ ನನ್ನ ರಾಣೆಬೆನ್ನೂರು ಅಂತ ಇದೆ, ಅಲ್ಲಿ ಮುಗಿಸ್ಕೊಂಡು ಆನಂತರ ಮೈಸೂರಿಗೆ ಬಂದೆ ನಾನು. ಇಲ್ಲಿ ಮೈಸೂರಿಗೆ ಬಂದೆ 38 ವರ್ಷ ಆಯಿತು.
ಅದೇನೆ
ನನ್ನ ಸರ್ವೀಸು 38 ವರ್ಷ ಸರ್ವಿಸ್ ನನಗೀಗ. ಬಹುತೇಕ ಬದುಕಿನ ಬಹು ಅಮೂಲ್ಯವಾದ ಸಮಯವನ್ನು ಮೈಸೂರಲ್ಲೇ ಕಳೆದಿದ್ದೀನಿ. ನನ್ನ ಮಕ್ಕಳೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದಾರೆ. ಹಾಗಾಗಿ ನಾನು ಮೈಸೂರಿಗೇ ಆಗಿಬಿಟ್ಟಿದ್ದೀನಿ. ಮಾಸೂರು ಮೂಲ ಬೇರಿನ ಊರು. ಹರಿ ರೆಂಬೆ ಕೊಂಬೆ ಎಲ್ಲ ಟಿಸಲು ಹೊಡೆದಿದ್ದು ನನ್ನ ಬದುಕು ಬಾಳು ಬೆಳಕಾದದ್ದು ಇಲ್ಲಿ.
ಸರ್, ನಾನು ನೋಡ್ತಾ ಇದ್ದೆ, ಇದುವರೆಗೂ ಸುಮಾರು 30ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ತಾವು ಪಡ್ಕೊಂಡಿದ್ದೀರಿ. ಸೊ ಇದನ್ನೆಲ್ಲ ನೋಡುವಾಗ ಇವತ್ತಿಗೆ ಇಷ್ಟು ಪ್ರಶಸ್ತಿಗಳು ನಮ್ಮ ಕಣ್ಣು ಮುಂದೆ ಕಾಣಿಸುತ್ತೆ. ಆದರೆ ನೀವು ಹೆಜ್ಜೆ ಆರಂಭಿಸುವಾಗ ಹೇಗಿತ್ತು? ಯಾವುದು ತಮ್ಮ ಮೊದಲ ಕವನ?
ಸರ್, ನಾನು 5ನೇ ಕ್ಲಾಸಲ್ಲಿ ಸೇವಾದಳದಿಂದ ಒಂದು ಕ್ಯಾಂಪಿಗೆ ಹೋಗಿದ್ವಿ ನಾವು. ಅದು ಸ್ಕೌಟ್ಸ್ ಆ್ಯಂಡ್ ಸೇವಾದಳ ಅಂತ ಇತ್ತು. ಅಲ್ಲಿ ಆ ಕ್ಯಾಂಪಲ್ಲಿ ನಾನು ಒಂದು ಕ್ಯಾಂಪ್ ಹಾಡಿತ್ತು. ಆ ಕ್ಯಾಂಪ್ ಹಾಡನ್ನು ಕೇಳಿಸ್ಕೊಂಡು ನಾನು ಹೀಗೆ ಬರಿಬೋದಲ್ಲ ಅಂತಂದು ಅಲ್ಲಿ ಸೊಳ್ಳೆಗಳು ವಿಪರೀತವಾಗಿದ್ವು ಹಾವೇರಿಯಲ್ಲಿ. ಅಲ್ಲೊಂದು ಆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ತರಬೇತಿ ಶಿಬಿರ ಅದು. ಅದರಲ್ಲೇ ನಾನೊಂದು ಹಾಡು ಬರೆದಿದ್ದೆ. ನಿಂಗಪ್ಪ ಚಿಳಗೇರಿ ಅಂತ ನನ್ನ ಅಂತರಾತ್ಮೀಯ ಗೆಳೆಯ ಇದ್ದಾನೆ, ಬಾಲ್ಯದಿಂದಲೂ ನಾವು ಜೊತೆಗೆ ಬೆಳೆದವರು. ಆತ ಅದನ್ನು ತೆಗೆದುಕೊಂಡು ಹೋಗಿ ನೋಡಿ ಇಲ್ಲಿ ಜಯ ಕವಿತೆ ಬರ್ದಾನೆ ಅಂತಂದು ನಮ್ಮ ಸರ್ಗಳಿಗೆ ತೋರಿಸ್ಬಿಟ್ಟಿದ್ದ.
ಹ್ಮ್ ಹ್ಮ್ ಹ್ಮ್.
ಅವರು ಕವಿತೆ ಬರ್ದಾನ ಈ ಹುಡುಗ ಅಂತಂದು ಕುತೂಹಲದಿಂದ ನೋಡಿ ತುಂಬ ಬೆರಗಾಗಿ ಅದು ನನ್ನ ಕಡೆಯಿಂದನೇ ವಾಚನ ಮಾಡಿಸಿ ಬೆನ್ನು ತಟ್ಟಿದ್ರು. ಅದು ಮೊದಲ ಬೆನ್ನು ತಟ್ಟುವಿಕೆ ನನಗೆ ಪ್ರಾಥಮಿಕ ಶಾಲೆಯಲ್ಲೇ.
ಹ್ಮ್ ಹ್ಮ್.
ನನ್ನೊಳಗೆ ಒಬ್ಬ ಕವಿ ಇದ್ದ ಅಂತ ಅನ್ಸುತ್ತೆ. ಆಮೇಲೆ ಇದನ್ನ ನನ್ನ ನಿಂಗಪ್ಪ ಚಳಗೇರಿನೇ ನನಗೆ ನೆನಪಿಸಿ ಕೊಟ್ಟರು, ನೋಡು ಗೆಳೆಯ, ನೀನು ಅವಾಗಲೇ ಬರಿತಾ ಇದ್ದೆ ಹೀಗೆ ಅಂತ. ಆನಂತರ ಪ್ರೌಢಶಾಲೆಗೆ ಬಂದ್ವಿ. ಅಲ್ಲಿ ಪಥಿಕ ಅಂತಂದು ಬರಹ ರೂಪದಲ್ಲಿ ಒಂದು ಕೃತಿ ತರ್ತಾ ಇದ್ರು, ವಾರ್ಷಿಕ ಸಂಚಿಕೆ ತರ್ತಾ ಇದ್ರು ನಮ್ಮ ಶಾಲೆಯಿಂದ. ಸಜೇಕರ್ ಸರ್ ಅಂತ ಅವ್ರು ಕನ್ನಡ ಮೇಷ್ಟ್ರು, ಅವರು ಪಥಿಕ ಅಂತಂದು ಒಂದು ಸ್ವತಃ ಕೈ ಬರಹದಿಂದ ತರ್ತಾ ಇದ್ರು. ಅದು ಒಂದು 500 ಪುಟದ ದಪ್ಪ ಕೃತಿ, ಒಂದು ದೊಡ್ಡ ಪುಸ್ತಿಕೆ ಅದು, ಅದನ್ನ ತರ್ತಾ ಇದ್ರು. ಅದರಲ್ಲಿ ನಾನೊಂದು ಕವಿತೆಯನ್ನು ಬರೆದೆ. ಅವಾಗ ನಿಮಗೆ ಗೊತ್ತಿರುತ್ತಲ್ಲ, ಬಾಲ್ಯದಲ್ಲಿ 9ನೇ ಕ್ಲಾಸಲ್ಲಿ ನಮ್ಮ ತರಗತಿಯ ಒಬ್ಬ ಹುಡುಗಿಯಿಂದ ಪ್ರಭಾವಿತನಾದೆ ನಾನು. ಒಂಥರ ಪ್ರೀತಿಗೆ ಒಳಗಾದವನ ಹಾಗೆ ಒಂದು ಪ್ರೇಮ ಕವಿತೆಯನ್ನು 9ನೇ ಕ್ಲಾಸಲ್ಲಿ ಬರೆದಿದ್ದೆ. ಆಕೆಯನ್ನು ನೋಡಿದಾಗ ಮೊದಲು ಹುಟ್ಟಿದ ನನ್ನ ಭಾವನೆಗಳನ್ನು. ಆ ಕವಿತೆಯನ್ನು ನೋಡಿ ನಮ್ಮ ಕನ್ನಡ ಶಿಕ್ಷಕರು, ನಮ್ಮ ಪ್ರಿನ್ಸಿಪಲ್ರು ರಾಜಶೇಖರ್ ಕಪ್ಪಾಳಿ ಅಂತ ಇದ್ರು. ಅವರು ಬಹಳ ಬಿಗಿ ಧೋರಣೆಯ, ಗಟ್ಟಿ ಧ್ವನಿಯ, ಗಡುಸು ವ್ಯಕ್ತಿತ್ವದ ವ್ಯಕ್ತಿ ಅವರು. ಅವರು ನನ್ನ ಕರೆಸಿದ್ರು. ಕರೆಸಿ, ಏ ಇದು ನೀನೇ ಬರ್ದಿಯಲ್ಲ ಅಂತ ಕೇಳಿದರು. ಇದು ನೀನೇ ಬರ್ದಿಯನ್ಲೇ ಹೊನ್ನಾಳಿ ಅಂತ ನಮ್ಮ ಕಡೆ ಎಲ್ಲ ಸರ್ನೇಮಲ್ಲಿ ಹೇಳ್ತಾರೆ. ಹೌದು ಸರ ಅಂತಂದೆ ನಾನು. ನಿಜವಾಗ್ಲೂ ನೀನೇ ಬರ್ದೀನ್ಲೇ ಅಂತ ಕೇಳಿದ್ರು. ಹೌದು ಸರ್, ನಾನೇ ಬರ್ದೀನಿ ಅಂತ. ಅವರೆಷ್ಟು ಪ್ರೀತಿ ಪಟ್ಟರು, ಸಂತೋಷ ಪಟ್ಟರು ಅಂತಂದ್ರೆ ಆಶ್ಚರ್ಯಪಟ್ಟರು. ಸಜಿಕರ್ ಸರ್ ನನ್ನ ಬೆನ್ ತಟ್ಟಿದ್ರು. ಕಪಾಳಿ ಸರ್ ನನಗೆ ಮೊಟ್ಟ ಮೊದಲು thanks ಕೊಟ್ಟರು. ಆಮೇಲೆ ನಮ್ಮ ಧಾರವಾಡ ಸರ್ ಅಂತಂದು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದರು. ಅವರು ನಮ್ಮ ಹುಡುಗ ಕವಿತೆನೂ ಬರೀತಾನೆ, ಆಟದಲ್ಲಿ ನಾನು ಮುಂದಿದ್ದೆ, ಪಾಠದಲ್ಲಿ ನಾನು ಸ್ವಲ್ಪ ಹಿಂದಿದ್ದೆ. ಯಾಕೆ 7ನೇ ಕ್ಲಾಸಲ್ಲಿ ಅವಾಗ ಪಬ್ಲಿಕ್ ಎಕ್ಸಾಮ್ ಇತ್ತು ಸರ್. ಪಬ್ಲಿಕ್ ಎಕ್ಸಾಮ್ನಲ್ಲಿ ರ್ಯಾಂಕ್ ಬಂದಿದ್ದೆ ನಾನು. 7ನೇ ಕ್ಲಾಸ್ ನಂತರ ನನಗೆ ತುಂಬ ಕಷ್ಟದ ದಿನಗಳು ಪ್ರಾರಂಭವಾದವು. ನಾನು ಹತ್ತಿ ಜೀನಿಗೆ ರಾತ್ರಿ ಕೆಲಸ ಮಾಡಿ ಹತ್ತಿ ಜೀನಲ್ಲಿ BT Patil ಅನ್ನೋ ಗೌಡ್ರದೊಂದು ಹತ್ತಿ ಜೀನಿತ್ತು, ಅವ್ರದೇ ನಮ್ಮ ಸ್ಕೂಲು ಕೂಡ. ಆ ಹತ್ತಿ ಜೀನಲ್ಲಿ ರಾತ್ರಿ ಕೆಲಸ ಮಾಡಿ ಹಗಲು ಹೊತ್ತಿನಲ್ಲಿ ಸ್ಕೂಲಿಗೆ ಬರ್ತಿದ್ದೆ, ನಿದ್ದೆ ಮಾಡ್ತಿದ್ದೆ. ಅಥವಾ ನಾನು ಒಂದು ದಿವಸ ಬರ್ದೇನೆ ಹೋದಾಗ ಇನ್ನೊಂದು ದಿವಸ ಬಂದಾಗ ನನಗೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೀಗೆಲ್ಲ ಕರೆಯೋರು. ನಾನು ನಿರಂತರವಾಗಿ ಶಾಲೆ ಬರ್ತಾ ಇರಲಿಲ್ಲ, ಕೊನೆ ಬೆಂಚಲ್ಲಿ ಕೂತ್ಕೊಳ್ತಿದ್ದೆ. ಹಾಗಾಗಿ ಎಲ್ಲರೂ ಲೇವಡಿ ಮಾಡೋರು ನನ್ನ ಅಮಾವಾಸ್ಯೆ ಹುಣ್ಣಿಮೆ ಅಂತ. ಸರು ಹಾಗೆ ಅನ್ನೋರು, ಅವ್ನು ರೆಗ್ಯುಲರಾಗಿ ಬಂದರೆ ತುಂಬ ಜಾಣ, ಆದರೆ ರೆಗ್ಯುಲರಾಗಿ ಬರಲ್ಲ ಹಾಗೆ ಅಂತ. ನಾನು ತುಂಬ ಕಷ್ಟದ ದಿನಗಳು ಸರ್. ನಾವು ನಮ್ಮಪ್ಪ ಈ ಬರೀ ಮೊದಲನೇ ಮೂಲತಃ ಬಡತನದಿಂದ ಬಂದರೆ ಚೇತರಿಸ್ಕೊಂಡ್ಬಿಡ್ಬೋದೇನೋ, ಒಂದು ಶ್ರೀಮಂತವಾಗಿದ್ದಂಥ ಕುಟುಂಬ ಬಡತನಕ್ಕೆ ಬಂದು ಆ ನಂತರ ಆ ಬಡತನದ ತಳಾತಳ ಪಾತಾಳಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಎದ್ದು ಬರೋದಿದೆಯಲ್ಲ, ತುಂಬ ಕಷ್ಟದ ಕೆಲಸ.
ಬಹಳ ಕಷ್ಟ.
ಊರ ಗೌಡ್ರ ಮೊಮ್ಮಗ ನಾನು. ಆದರೆ ಪರಿಸ್ಥಿತಿ ಏನಾಯಿತು ಅಂದರೆ, ನಮ್ಮಪ್ಪ ಉಳುವನೇ ಹೊಲದೊಡೆಯ ಅಂತಂದು ಒಂದು ಕಾನೂನು ಬಂದ್ಬಿಡುತ್ತೆ. ಅವಾಗೆಲ್ಲ ನಮ್ಮ ಹೊಲಗಳನ್ನು ಮಾಡೋರ ಪಾಲಾಗ್ಬಿಡ್ತವೆ ನಮ್ಮೆಲ್ಲ ಜಮೀನುಗಳು. ಸುಮಾರು ಜಮೀನು ಹೋಗ್ಬಿಡ್ತದೆ, ದೊಡ್ಡ ಮನೆ ಅದು ಹೋಗುತ್ತೆ. ನಮ್ಮ ಅಪ್ಪ ನಮ್ಮ ಅಜ್ಜನಿಂದ ಬೇರೆಯಾಗಿ ಜಗಳ ಮಾಡ್ಕೊಂಡು ಈಚೆ ಬಂದ್ಬಿಡ್ತಾರೆ, ಒಂದು ಹುಲ್ಲಿನ ಮನೆ ಬಂದ್ಬಿಡ್ತಾರೆ. ಇಡೀ ಬೀದಿಯಲ್ಲಿ ನಮ್ದು ಒಂದೇ ಹುಲ್ಲಿನ ಮನೆ. ಅದು ಹಳ್ಳಿಗಳಲ್ಲೆಲ್ಲ ಒಂದೊಂದು ಜಾತಿಗೆ ಒಂದೊಂದು ಬೀದಿಗಳಿರ್ತವೆ. ನಮ್ಮ ಲಿಂಗಾಯತರ ಬೀದಿ, ಲಿಂಗಾಯತರ ಬೀದಿಯಲ್ಲಿ ನಮ್ದು ಒಂದೇ ಹುಲ್ಲಿನ ಮನೆ.
ಅಕ್ಕಪಕ್ಕದ ಮನೆಗೆ ಬಂದು ಕರೆಯೋಂಥ ಜನ ನಮ್ಮನ್ನು ಯಾವ್ದಾರ ಸಭೆ ಸಮಾರಂಭ ಅಥವಾ ಇಂಥ ಮದುವೆ ಈ ಥರದ ಒಳ್ಳೆಯ ಕಾರ್ಯಕ್ರಮಗಳಿಗೆ ಕರೀತೇ ಹೋಗ್ತಾರೆ. ಅದು ನಾನು ನಮ್ಮವ್ವನನ್ನು ಕೇಳಿದಾಗ ಅವ್ವ ಹೇಳ್ತಾರೆ, ಇಲ್ಲಿ ಬಗ್ಗಿ ಬಂದರೆ ತಲೆ ತಾಕುತ್ತೆ, ಆ ಕಂಬಗಳಿರ್ತಾವಲ್ಲ ಸರ್, ಹುಲ್ಲಿನ ಮನೆ ಕಂಬಗಳು ಬಾಗಿರ್ತಾವಲ್ಲ, ಅವು ತಲೆ ತಾಕುತ್ತೆ, ಬಗ್ಗಿ ಬರಬೇಕು ಅಂತ ಬರಲ್ಲಪ್ಪ, ನೀನು ಬೇಜಾರು ಮಾಡ್ಕೋಬೇಡ ಅಂತಂದು ಹೇಳ್ತಾರೆ. ಆದ್ರೆ ಅವ್ರ ಕಣ್ಣಂಚಲ್ಲಿ ಒಂದು ಹನಿ ನೀರು ತೇವ ಕಾಣ್ತಾ ಇರುತ್ತೆ ನನಗೆ. ನಮ್ಮ ಸರೀಕರು ಕೂಡ ನಮ್ಮನ್ನು ಅಲಕ್ಷ್ಯದಿಂದ ನೋಡಿದ್ದು. ನಮ್ಮ ಪಕ್ಕದಲ್ಲಿ ಸಿಂಪಿಗರ ಮನೆ ಇರ್ತದೆ, ಆ್ಯಕ್ಚುಲಿ ಅಲ್ಲಿ ಟೈಲರ್ ಮಾಡ್ತಾ ಇರ್ತಾರೆ ಅವರು. ಅವ್ರ ಮನೆಗೆ ಬಂದು ಕರಿತಿರ್ತಾರೆ, ನಮ್ಮ ಸಂಬಂಧಿಕರು ಅನ್ನೋರೆ, ನಮ್ಮ ಮನೆ ಕರಿತಿರ್ಲಿಲ್ಲ. ನಮ್ಮ ತಾಯಿ ಅದಕ್ಕೆ ಏನು ಮಾಡ್ತಿರ್ತಾರೆ ಅಂತಂದರೆ, ಮದುವೆ ಮುಂಜಿ ಈ ಥರದ ದಿಬ್ಬಣ ಏನಾದ್ರು ಇತ್ತು ಅಂತಂದರೆ ಅದು ಸರೀಕರಿದ್ರಿಗೆ ಅವಮಾನ ಆಗಬಾರ್ದು ಅಂತ. ನಮ್ಮ ತಾಯಿ ತುಂಬ ಶ್ರೀಮಂತರ ಮನೆಯಿಂದ ಬಂದಕ್ಕೆ, ರುದ್ರಮ್ಮ ಅಂತ. ನಮ್ಮವ್ವ ಏನು ಮಾಡೋಕ್ಕೆ ಅಂತಂದರೆ, ಬೆಳಗಿನ ಜಾವ 5 ಗಂಟೆಗೆ ಎಬ್ಬಿಸ್ಕೊಂಡು ನಮ್ಮನ್ನ ಹೊಲಕ್ಕೆ ಕರ್ಕೊಂಡು ಹೋಗ್ಬಿಡಕ್ಕೆ. 5 ಗಂಟೆಗೆ ಕರ್ಕೊಂಡು ಹೋಗಿ ಸಂಜೆವರೆಗೂ ಕೆಲಸ ಮಾಡಿಸಿ, ಆಗೆಲ್ಲ ಮದುವೆ ಮನೆಯಲ್ಲಿ ಈ ಲೌಡ್ ಸ್ಪೀಕರ್ ಹಾಕಾರಲ್ಲ ಸರ್, ಇಡೀ ದಿನ ಮದುವೆ ಯಾರ ಮನೆಯಲ್ಲಿ ಅಂತ ಇಡೀ ಊರಿಗೆ ಗೊತ್ತಾಗೋದು, ಸುತ್ತಮುತ್ತ 10 ಹಳ್ಳಿಗೂ ಗೊತ್ತಾಗೋದು. ರಾತ್ರಿ ಎಲ್ಲ ಲೌಡ್ ಸ್ಪೀಕರು ಆನ್ ಇರೋದು. ಅವಾಗ ನಾವು ಹೊಲದಲ್ಲಿ ಲೌಡ್ ಸ್ಪೀಕರ್ ಆಫ್ ಆದ್ಮೇಲೆ ನಾನು ಕರ್ಕೊಂಬರ್ತಾಳೆ ಆಕೆ. ನಮ್ಮ ತಂಗೀರ್ನ, ನಾವು 6 ಜನ ತಮ್ಮ ತಂಗಿಯರು, ನಮ್ಮನ್ನೆಲ್ಲ ಕರ್ಕೊಂಡು ಹುಲ್ಲು ಕುಯ್ಕೊಂಡು ಸೌದೆ ಮಾಡ್ಕೊಂಡು ಸೌದೆ ಹೊರೆ ಹೊತ್ಕೊಂಡು ಎಮ್ಮೆ ಜೊತೆಗೆ ಹಸು ಜೊತೆಗೆ ನಾವು 10:30 11 ಗಂಟೆಗೆ ಬರಬೇಕು ಮನೆಗೆ. ಯಾಕೆಂದರೆ ಇವು ಅವ್ರು ಕರೆದಿರಲ್ಲ, ಇವ್ರು ಹೋಗಿ ನಿಂತ್ಕೊಳ್ತವೆ, ಮಕ್ಕಳು ಬಾಯಿ ಬಾಯಿ ನೋಡ್ತವೆ, ಕೈ ಬಾಯಿ ನೋಡಿದ್ರೆ ಅವಮಾನ ಅದು.
ಅಂದರೆ ಅದು ಆರಂಭದಿಂದಲೇ ಆ ರೀತಿ ಪರಿಸ್ಥಿತಿ ಇದ್ರೆ
ಅಷ್ಟು ನೋವು, ಅಷ್ಟು ನಿರಾಶೆ, ಅಷ್ಟು ತಳಮಳ, ಅಷ್ಟು ಬೇಗುದಿ, ಅಷ್ಟು ಯಾತನೆ, ಒಂಥರ ನಿರಂತರವಾದ ಅವಮಾನ ಅಪಮಾನಗಳೇ ಬಹುಮಾನವಾಗಿದ್ದಂಥ ಸಂದರ್ಭ ಸರ್ ಅದು.
ಅಲ್ಲ, ಇಷ್ಟು ಕಷ್ಟದಲ್ಲೂ ಹೇಗೆ ತಾವು ಈಗ ಪ್ರಸ್ತುತ ಒಬ್ಬ ಶಿಕ್ಷಕರಾಗಿ, ವಿಶೇಷವಾಗಿ ದೈಹಿಕ ಶಿಕ್ಷಕರಾಗಿ ತಾವು ವೃತ್ತಿ ಬದುಕನ್ನು ಮಾಡಿದರೆ, ಸುಮಾರು 38 ವರ್ಷ ತಾವು ಸೇವೆ ಸಲ್ಲಿಸಿದಿರಿ. ಈ ಕಷ್ಟದ ನಡುವೆಯೂ ಹೇಗೆ ತಾವು ಒಂದು ವೃತ್ತಿಯನ್ನು ಪಡ್ಕೊಂಡ್ರಿ? ಈ ವೃತ್ತಿ ಮತ್ತು ಪ್ರವೃತ್ತಿ ಹೇಗೆ ಜೊತೆ ಜೊತೆಯಲ್ಲಿ ತರಲಿಕ್ಕೆ ಸಾಧ್ಯ ಆಯಿತು
ಸರ್? ಬದುಕನ್ನು ಅತ್ಯಂತ ಹತ್ತಿರದಿಂದ ಮುಖಾಮುಖಿಯಾಗಿ ಕಂಡವನು ನಾನು. ಅದಕ್ಕೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದವನು. ಯಾಕಾಗಿ ಅಂದರೆ ನಾನು ಇಡೀ ಬೀದಿಯ ಮಗನಾಗಿ ಬೆಳಿತೀನಿ ಮಾಸೂರಲ್ಲಿ. ನನಗೆ ಅದರಿಂದ ಅನುಕೂಲಗಳೇನು ಅಂತಂದರೆ, ಎಲ್ಲ ಬದುಕುಗಳು ನನ್ನ ನೆದರಿಗೆ ಸಿಗ್ತವೆ. ಅಂದರೆ ಕಣ್ಣಿನ ದೃಷ್ಟಿಯ ಅಳತೆಯಲ್ಲೇ ದಕ್ತಾ ಹೋಗ್ತವೆ. ಈಗ ನಾನು ನನ್ನ ಮನೆಯಲ್ಲೇ ಬೆಳೆದಿದ್ರೆ ನನ್ನ ಅಪ್ಪ ಅಮ್ಮ, ನನ್ನ ಅಕ್ಕ ತಂಗಿ ಇವ್ರ ಬದುಕುಗಳನ್ನು ಮಾತ್ರ ನೋಡೋಕೆ ಸಾಧ್ಯ ಆಯಿತು. ಆದರೆ ಇಡೀ ಬೀದಿಯ ಮಗನಾಗಿದ್ದರಿಂದ ನಾನು ಒಂದು ರೀತಿಯ ಚಂದ್ರಹಾಸನ ಬಾಲ್ಯ ನಂದು. ಎಲ್ಲರ ಮನೆಯ ಮಗ ನಾನು. ಅವ್ರ ಮನೆಯ ಅನುಭವಗಳು, ಅವ್ರ ಮನೆಯ ಪ್ರೀತಿ, ಅವ್ರ ಮನೆಯ ಊಟ, ಅವ್ರ ಮನೆಯ ಕಷ್ಟಗಳು, ಸುಖಗಳು, ಯಾವುದೇ ಒಂದು ವಿಶೇಷವಾದ ಸಂದರ್ಭಗಳಲ್ಲೂ ನನ್ನ ಪಾಲುದಾರಿಕೆ, ಪಾಲ್ಗೊಳ್ಳುವಿಕೆ ಇದ್ದೇ ಇರ್ತಾ ಇತ್ತು. ನಾನು ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ, ಅವ್ರ ಮನೆಯಲ್ಲಿ ಊಟ ಮಾಡ್ತಿದ್ದೆ. ನಮ್ಮ ನಿಂಗಪ್ಪ ಚಳಗೇರಿ ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ, ಅವನ ಬಟ್ಟೆಗಳನ್ನ ಕೇಳ್ತಿದ್ದೆ, ಅವ್ರು ಹೇಳಿದ ಕೆಲಸಗಳನ್ನೆಲ್ಲ ಮಾಡ್ತಿದ್ದೆ. ಅಲ್ಲಿ ಒಂದು ಚಳಗೇರಿ ಬೌಂಡ್ರಿ ಅಂತಲೇ ಒಂದಿದೆ. ಆ ಇಡೀ ಬೌಂಡ್ರಿಯಲ್ಲಿ ಅವರು 5 ಜನ ಅಣ್ಣ ತಮ್ಮಂದಿರು. ಅವರು 5 ಜನನೂ 5 ರೀತಿಯ ವ್ಯಕ್ತಿತ್ವಗಳು. ಆ ವ್ಯಕ್ತಿತ್ವಗಳು ಅಲ್ಲಿ ಇಡೀ ಮನೆಗೆ, ಈ ಬಚ್ಚಲ ಮನೆಯಿಂದ ಹಿಡಿದು ಅವರು ಮಲಗುವ ಮನೆಯಿಂದ ಹಿಡಿದು ನನಗೆ, ನಾನು ಮನೆಯ ಮಗ, ಎಲ್ಲಿ ಬೇಕಲ್ಲಿ ಓಡಾಡುವ ಸ್ವಾತಂತ್ರ್ಯ, ಅವರೊಂದಿಗೆ ಆತ್ಮೀಯವಾದ ಒಡನಾಟ, ಯಾವುದೋ ಜನ್ಮದ ಋಣಾನುಬಂಧ. ಆಮೇಲೆ ನಾವು ಇಡೀ ಬೀದಿಯ ಮಗನಾಗಿದ್ದರಿಂದ ಅವರೆಲ್ಲರ ಜೀವನಾನುಭವಗಳ ಮತ್ತು ನಿರ್ದೇಶನಗಳು ಸಿಗ್ತಾ ಇದ್ವು ನನಗೆ. ಆ ಬದುಕು ಇದೆಯಲ್ಲ ಸರ್, ಅಲ್ಲಿ ಆಳವಾದ ಮತ್ತು ಅತ್ಯಂತ ತೀವ್ರವಾದ ಅನುಭವಗಳನ್ನು ಕೊಡ್ತಾ ಇತ್ತು ನನಗೆ. ಅಷ್ಟು ಬದುಕುಗಳನ್ನು ಹತ್ತಿರದಿಂದ ನೋಡೋಕೆ ಸಾಧ್ಯ ಆಗ್ತಿತ್ತು.
ಎಲ್ಲವನ್ನ ಹೊಂದಿರುವಂಥ ಮಕ್ಕಳಿಗೆ ಕೇವಲ ಶಾಲಾ ಶಿಕ್ಷಣ, ಒಂದು ಕೊಠಡಿ ಒಳಗಡೆ ಶಿಕ್ಷಣ ಸಿಕ್ಕಿದ್ರೆ ತಮಗೆ ಇಡೀ ಊರಿನ ಜನರ ನಡುವೆ ಒಂದು ಜೀವನದ ಪಾಠವೇ ಸಿಗ್ತೇನೋ ಅಂತ ಅನ್ಸುತ್ತೆ.
ಎಸ್ ಸರ್, ಅದು ನಾನು ಆರಂಭದಿಂದಲೇ ಬದುಕಿನ ಯೂನಿವರ್ಸಿಟಿಯಲ್ಲಿ ಇದ್ದವನು. ಬದುಕಿನ ವಿಶ್ವವಿದ್ಯಾನಿಲಯದಲ್ಲೇ ಜೀವನ ಆರಂಭ ಆಯಿತು ನಂದು. ಹಾಗಾಗಿ ನೋಡಿ, ರಾತ್ರಿ ಹತ್ತಿ ಜೇನು ಮಾಡಬೇಕು, ಹತ್ತಿ ಜೇನಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ಕಾರ್ಮಿಕರ ಜೊತೆಗೆ ಇರ್ತಾ ಇದ್ದೆ, ಹಾಗೆ ಸ್ಕೂಲಲ್ಲಿ ಇರ್ತಾ ಇದ್ದೆ. ಶನಿವಾರ ಭಾನುವಾರ ಮತ್ತೆ ನಾನು ಅವ್ವನ ಜೊತೆ ಕೂಲಿ ಹೋಗಬೇಕು. ಅಪ್ಪ ಬಹಳ ಸೋಮಾರಿ. ಎಷ್ಟು ಸೋಮಾರಿ ಅಂದ್ರೆ, ನಾನು ಊರಿನ ಗೌಡ ಆಗ್ಬೇಕಾಗಿದ್ದನು. ನಾನು ಅಷ್ಟು ಜಮೀನ್ದಾರ, ಇಷ್ಟು ಜಮೀನ್ದಾರ, ಆ ದಿಮಾಕಿತ್ತು. ಯಾರು ಗೌಡ್ರೆ ಅಂತಂದ್ರೆ ಸಾಕು, ಅಲ್ಲಿ ಉಡುಪಿ ಹೋಟೆಲ್ ಬಂದಿತ್ತು ನಮ್ಮೂರಿಗೆ. ನಮ್ಮ ಊರಿಗೆ ಉಡುಪಿ ಹೋಟೆಲ್ ಅಂತೂ ಬಹಳ ಜನರನ್ನ ಹಾಳು ಮಾಡ್ತು. ಎಲ್ಲರಿಗೂ ದೋಸೆ ಹೇಳೋದು, ಎಲ್ಲರಿಗೂ ಟೀ ಕಾಫಿ ಹೇಳೋದು, ದೊಡ್ಡ ದೊಡ್ಡಸ್ತಿಕೆ ಮಾಡೋದು. ಆ ದೊಡ್ಡಸ್ತಿಕೆಗೋಸ್ಕರ ನಮ್ಮ ನಮ್ಮ ಇಡೀ ಬದುಕು ಹಾಳಾಗಿ ಹೋಯ್ತು.
ಅಲ್ಲ, ಒಂದು ರೀತಿಯಲ್ಲಿ ಆ ಕಷ್ಟಗಳು ನಿಮ್ಮನ್ನ ಗಟ್ಟಿ ಮಾಡ್ಲಿಕ್ಕೆ ಸಹಾಯ.
ಖಂಡಿತ ಸರ್. ನಮಗೆ ಸಹನೆ ತಾಳ್ಮೆ ಇದ್ರೆ ಈ ಕಷ್ಟಗಳಿದೆಯವಲ್ಲ, ಈ ಕಷ್ಟಗಳೇ ಶಿಲ್ಪಿಗಳಾಗ್ತವೆ. ಅವು ನಮ್ಮನ್ನ, ನಾವು ಕಗ್ಗಲ್ಲಾಗಿದ್ರು ಕೂಡ ಸುಂದರ ಶಿಲ್ಪವನ್ನ ಕಟ್ಟಿತವೆ. ನಮಗ್ ತಾಳ್ಮೆ ಇರಬೇಕು, ಸಹನೆ ಇರಬೇಕು. ನಾವು ಒಂದು ಅದನ್ನ ಏನಂತಾರೆ ಸರ್, ಎಂಜಾಯ್ the pain ಅಂತ ಯೋಗದಲ್ಲಿ ಒಂದು ಮಾತು ಬರ್ತದೆ. ಆ ಎಂಜಾಯ್ the pain ಅನ್ನುವ ಮಾತನ್ನ ಅಲ್ಲಿಗೆ ಅನ್ವಯ ಮಾಡ್ಕೋಬೇಕು ನಾವು. ಅಂದ್ರೆ ಕಷ್ಟ ಸಹಿಷ್ಣುತೆ ಅಂತ ಕರಿತೀವಿ ನಾವು ಅದನ್ನ. ಆ ಕಷ್ಟ ಸಹಿಷ್ಣುತೆ ನಮ್ಗೆ ಇದ್ದು ಬಿಟ್ರೆ ಸರ್, ಈ ಜಗತ್ತಿನ ಯೂನಿವರ್ಸಿಟಿ, ಈ ಕಷ್ಟ ಇದೆಯಲ್ಲ ಸರ್, ದೊಡ್ಡ ಪ್ರಿನ್ಸಿಪಾಲ್ ಅದು. ಅದೆಲ್ಲವನ್ನ ಕಲಿಸುತ್ತೆ ನಿಮಗೆ.
Yes sir.
ನೀವು ಕಲಿಯಕ್ಕೆ ತಯಾರಾಗಬೇಕು. ಕೊನೆಯವರೆಗೂ ವಿದ್ಯಾರ್ಥಿ ಆಗಿದ್ರೆ ಈ ಜಗತ್ತಿನಿಂದ ಕಲೀಲಿಕ್ಕೆ ಸಾಕಷ್ಟು ಇದೆ ಸರ್.
ಬದುಕಿರುವವರೆಗೂ ವಿದ್ಯಾರ್ಥಿಯಾಗೇನೆ ಬದುಕಬೇಕು ಅಂತ. ಎಸ್ ಸರ್, ಇವತ್ತಿಗೆ ನಿಂತುಕೊಂಡು ನೋಡಿದ್ರೆ ಒಂದು 40-50 ವರ್ಷಗಳ ಹಿಂದಿನ ಬದುಕು ನಿಮಗೆ ಕಾಣಿಸುತ್ತೆ. ಆ ಬದುಕಿಗೂ ಇವತ್ತಿನ ಪ್ರಸ್ತುತ ಬದುಕು ಅಂತ ತಕ್ಷಣ ಕೇವಲ ನನ್ನ ಹಣಕಾಸು ಅಥವಾ ಆರ್ಥಿಕ ಜೀವನ ಅಷ್ಟೇ ಅಲ್ಲದೆ ನಿಮ್ಮ ಈ ಒಂದು ಸಾಹಿತ್ಯ ಬದುಕು, ದೈಹಿಕ ಶಿಕ್ಷಕರಾಗಿರುವಂಥ ಬದುಕು, ಒಟ್ಟಾರೆ ಸಾಮಾಜಿಕ ಬದುಕು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತ?
ತುಂಬ ಖುಷಿ ಕೊಟ್ಟಿದೆ ಸರ್. ನನ್ನ ಬದುಕಿನ ಪಯಣ ಇದೆಯಲ್ಲ, ಶೂನ್ಯದಿಂದ ಸಿಂಹಾಸನದ ಎಡೆಗಿನ ಪಯಣ ಅದು. ಎಲ್ಲ ಇಲ್ಲಗಳ ನಡುವೆ ಎಲ್ಲವಾಗುವ ಹೆಬ್ಬಯಕೆಯೊಂದಿಗೆ ಆರಂಭವಾದದ್ದು. ಏನೂ ಇರಲಿಲ್ಲ ಸರ್. ನಾವು, ನೀವು ನಂಬ್ತಿರೋ ಇಲ್ವೋ, ನಾನು ಹೇಳಿದರೆ ಏನೋ ಭಾಳ ಕವಿಯಾಗಿರೋದ್ರಿಂದ ವಿಪರೀತವಾಗಿ ಹೇಳ್ತಾರೆ ಅಂತ ಅನಿಸ್ಬೋದು, ಖಂಡಿತ ಇಲ್ಲ. ನಾನು ಭಾಳ ವಾಸ್ತವದ ಬಗ್ಗೆ ಹೇಳ್ತೀನಿ. ಹುಣಸೆ ಬೀಜಕ್ಕೆ ಹೊಡೆದಾಡ್ತಿದ್ವಿ ನಾವು. ಎಷ್ಟು ಬಡತನ ನಮ್ಮದು ಅಂತಂದರೆ, ಪಕ್ಕದ ಮನೆಯಲ್ಲಿ ಗಂಗಮ್ಮ ಅಂತ ಇದ್ರು, ಬೇವಿನ ಮರದಂತ. ಅವರು ಉಳಿದ ಅನ್ನ ಮತ್ತು ಸಾರು ಚಟ್ನಿ ಅದನ್ನ ನಮಗೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಮತ್ತು ಅದನ್ನು ತೊಳೆದು ಕೊಡ್ಲಿ ಅನ್ನೋ ಆಶಯಕ್ಕಾಗಿ, ಅವಾಗೆಲ್ಲ ಮಣ್ಣಿನ ಪಾತ್ರೆಗಳಲ್ಲ, ಆ ಮಣ್ಣಿನ ಪಾತ್ರೆಗಳಿಗೆ ನಮ್ಮ ಅವ್ವ ರುದ್ರಮ್ಮ ಅಂತ ಇದ್ದದನ್ನ ನಾಗಮ್ಮ ಏನಂತ ಕರೆಯೋದು, ರುದ್ರಿ ಅಂತ ಕರೆಯೋದು. ನಾವು ಪಕ್ಕದ ಮನೆಯಿಂದ ಓಡ್ತಿದ್ವಿ ಪಕ್ಕದ ಮನೆಗೆ. ಯಾಕಾಗಿ ಅಂತಂದ್ರೆ ಒಂಚೂರು ಅನ್ನ ಕೊಡೋರು, ಒಂಚೂರು ಸಾರು ಕೊಡೋರು, ಒಂಚೂರು ಚಟ್ನಿ ಕೊಡೋರು. ಅದನ್ನ ತಗೊಂಬಂದು ನಾವೆಲ್ಲ ಕಲ್ಸ್ಕೊಂಡು ಒಂದೊಂದು ತುತ್ತು ಕೈ ತುತ್ತು ತಿಂತಿದ್ವಿ ಅವ್ವನ ಕಡೆಯಿಂದ. ಏನು ಇಲ್ಲ ಅಂದ್ರೆ ಒಂದ್ ಸೇರು ಮಂಡಕ್ಕಿ ಅಂತ ಕರಿತೀವಿ ನಾವು. ಆ ಮಂಡಕ್ಕಿ ತಂದು ಅದಕ್ಕೆ ಚಟ್ನಿ ಸವರಿ, ಅದಕ್ಕೆ ಎಣ್ಣೆ ಇಲ್ಲ, ಅದಕ್ಕೆ ಒಗ್ಗರಣೆ ಇಲ್ಲ, ಚಟ್ನಿ ಸವರ್ಕೊಂಡು ಒಂದೊಂದು ಹಿಡಿ ಕೊಟ್ಟು ನೀರು ಜಾಸ್ತಿ ಕುಡೀರಿ ಅಂತಂದು ಅವ್ವ ಮಲಗಿಸ್ಬಿಡೋಳು. ಮಳೆ ಬಂತು ಅಂತಂದ್ರೆ ಯಾವ ಮೂಲೆಯಲ್ಲಿ ಸೋರೋದಿಲ್ಲ ಮನೆ, ಅದನ್ನು ಹುಡುಕ್ಬೇಕು. ಮಂಗ ಹಾರಿ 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 ಹುಲ್ಲಿನ ಮನೆ ಅಲ್ವಾ, ಎಲ್ಲ ತೂತು ತೂತಾಗಿ ನೀರೆಲ್ಲ ಕಡೆ ಸೋರೋದು. ಇಡೀ ರಾತ್ರಿ ಅವ್ವ ಎಲ್ಲ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಈ ಕೋಳಿಗಳು ತನ್ನ ಮರಿಯನ್ನ ರೆಕ್ಕೆ ಪುಕ್ಕದಲ್ಲಿ ಔಚ್ಕೊಂಡು ಕೂತ್ಕೊಳುತ್ತೆ ನೋಡಿ, ಕಮರ್ಕೊಂಡು ಹೀಗೆ ಹಾಗೆ ಅವ್ವ ಕೂತ್ಕೊಳ್ಳೋದು. ಅವ್ವೊಂದು ಒಂದೇ ಕತೆ, ಅದೇ ಬಡವ ಕೊಡಲಿ ಕಳೆದುಕೊಂಡ ಕತೆ, ಅದೇ ಬಂಗಾರದ ಕೊಡಲಿ, ಅದೇ ಬೆಳ್ಳಿ ಕೊಡಲಿ, ಅದೇ ಕಬ್ಬಿಣದ ಕೊಡಲಿ. ಬಂಗಾರದ ಕೊಡಲಿ ನಂದಲ್ಲ ಅಂತಾನೆ, ಬೆಳ್ಳಿ ಕೊಡ್ಲಿ ನಂದಲ್ಲ ಅಂತಾನೆ, ಕಬ್ಬಿಣದ ಕೊಡಲಿ ಇದು ನಂದು ಅಂತಂದು ದೇವರು ಪ್ರತ್ಯಕ್ಷ ಆಗಿ ಅದನ್ನ ಸರೋವರದಿಂದ ಎತ್ತಿ ಕೊಟ್ಟಾಗ ತಗೊಂಡು ಪ್ರಾಮಾಣಿಕತೆ ಮೆರಿತಾನಲ್ಲ, ಅದೇ ಕತೆ. ಎಷ್ಟು ಸಲ ಕೇಳ್ತೀರಿ ಈ ಕತೆನ? ಅದೇ ಕತೆ ಹೇಳ್ದವು, ಅವನಿಗೆ ಬರ್ತಾ ಇದ್ದದ್ದು ಅದೊಂದೇ ಕತೆ.
ಇಂಥ ಎಲ್ಲರ ನಡುವೆ ಒಬ್ಬರು ಜಯಪ್ಪ ಹೊನ್ನಾಳಿ, ಡಾಕ್ಟರ್ ಜಯಪ್ಪ ಹೊನ್ನಾಳಿ ಆಗ್ತಾರೆ, ನಂತರ ಜಯಕವಿ ಆಗ್ತಾರೆ. ತಮ್ಮ 20ರಿಂದ 25 ವರ್ಷಗಳ ಈ ಕವಿ ಅಥವಾ ಸಾಹಿತ್ಯದ ಜೀವನ ಅಥವಾ ಸಾಹಿತ್ಯದ ಬೆಳವಣಿಗೆ ನಿಮಗೆ ನೀಡಿದಂಥ ಪುರಸ್ಕಾರಗಳ ಬಗ್ಗೆ ತಮಗೆ ಎಷ್ಟು ತೃಪ್ತಿ?
ಸರಿ, ಹಸಿದ ಹೊಟ್ಟೆ ಹರಿದ ಬಟ್ಟೆ ಇದೆಯಲ್ಲ, ಅದು ಮನುಷ್ಯನನ್ನ ಹುಡುಕಾಟಕ್ಕೆ ಹಚ್ಚುತ್ತೆ. ಇವತ್ತು ನಾವೇನು ಮಾಡ್ತಾ ಇದೀವಿ ನಮ್ಮ ಮಕ್ಕಳಿಗೆ ಅಂತಂದ್ರೆ, ಅವ್ರಿಗೆ ಹಸಿಯೋದಕ್ಕಿಂತ ಮುಂಚೆನೇ ಊಟಕ್ಕೆ ಹಿಂಸೆ ಮಾಡಿಕೊಡ್ತಾ ಇದೀವಿ, ಬಟ್ಟೆ ಹರಿಯೋದಕ್ಕಿಂತ ಮುಂಚೆನೇ ಹೊಸ ಬಟ್ಟೆ ತರ್ತಾ ಇದ್ದೀವಿ. ಅವರಿಗೆ ಯಾವುದರ ಅನಿವಾರ್ಯತೆ ಅಗತ್ಯತೆ ಇದೆ ಅನ್ನುವ ಪರಿಜ್ಞಾನನೇ ಇಲ್ಲ. ಒಂದು ಕೊಳ್ಳುಬಾಕ ಸಂಸ್ಕೃತಿ ಆರಂಭ ಆಗಿದೆ ನಮ್ಮಲ್ಲಿ. ನಮ್ಮ ತಾವು ದುಡ್ಡಿದೆ, ನಾವು ಮಕ್ಕಳಿಗೆ ಕೊಡಿಸ್ಬೇಕು, ಅದ್ರ ಅವಶ್ಯಕತೆ ಇದೆಯಾ, ಅದು ಬೇಕಾಗಿದೆಯಾ, ಅನಿವಾರ್ಯತೆ ಇದೆಯಾ, ಅದು ಆ ವಿಚಾರನೇ ಇಲ್ಲ ನಮಗೆ. ನಮ್ದು ಹಂಗಿರ್ಲಿಲ್ಲ ಸರ್ ಪರಿಸ್ಥಿತಿ. ಯಾವಾಗ ನಾವು ಹುಣಸೆ ಬೀಜಕ್ಕೆ ಹೊಡೆದಾಡ್ತಿದ್ವಿ, ರೊಟ್ಟಿಯ ಗೌರವ ಗೊತ್ತಿತ್ತು ನಮಗೆ, ಅನ್ನದ ಬೆಲೆ ಗೊತ್ತಿತ್ತು ನಮಗೆ. ಇವತ್ತು ಮದುವೆ ಮನೆಯಲ್ಲಿ ನಿನ್ನೆ ಒಂದು ಮದುವೆಗೆ ಹೋಗಿದ್ದೆ ನಾನು, ಬೇಕಾಗಿದ್ದನ್ನ ಬೇಕು, ಬೇಡಾಗಿದ್ದನ್ನ ಬೇಡ ಅನ್ನಲಾರ್ದಷ್ಟು ಬಿಗುಮಾನದ ಜನ ಇದ್ದಾರೆ. ಎಲ್ಲ ನೀಡ್ಸ್ಕೊತಾರೆ. ನಾನು ಶುಗರ್ ಪೇಷಂಟು, ನನಗೆ ಹಾಕಬೇಡಿ ಸ್ವೀಟು ಅಂತ ಅನ್ನಕ್ಕೆ ಏನು ಸರ್ ದಾಡಿ ಇವರಿಗೆ. ಎಲ್ಲ ರೀತಿ ಐದಾರು ಸರಿ ಐದಾರು ತೆರನಾದ ಸ್ವೀಟ್ ಹಾಕಿದ್ದಾರೆ, ಎಲ್ಲ ಬಿಟ್ಟು ಹೇಳ್ತಾರೆ. ಅದೇ ಸ್ವೀಟಿಗಾಗಿ ಹೊರಗಡೆ ಮಕ್ಕಳು ನಾಯಿ ಜೊತೆಗೆ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ತಿಂತಾ ಇರ್ತವೆ. ಒಂದು ಕನಿಷ್ಠ ಪ್ರಜ್ಞೆ. ನಾವು ನಗರದಲ್ಲಿರೋದ್ರಿಂದ ನಾಗರಿಕರು ಅಂತಂದರೆ ಅದು ಬಹಳ ದೌರ್ಭಾಗ್ಯ. ಅದು ನಾವು ನಗರದಲ್ಲಿರೋ ನಾಗರಿಕರಷ್ಟೇ. ನಾಗರಿಕರು ಯಾಕೆ ಅಂತಂದ್ರೆ ನಾಗರಿಕತೆ ಗೊತ್ತಿಲ್ಲ ನಮಗೆ, ನಗರದಲ್ಲಿದ್ದೀವಲ್ಲ ಅದಕ್ಕೆ ನಾಗರಿಕರು. ನಾವು ನನ್ನ ನಾಯಿ ಕರ್ಕೊಂಡು ಬಂದು ಯಾರ್ದೋ ಮನೆ ಮುಂದೆ ಒಂದು ಎರಡು ಮಾಡಿಸಿ ಸುಮ್ಮನೆ ಹೊರಟು ಹೋಗೋದಿದೆಯಲ್ಲ, ನಾವು ಹೆಂಗೆ ನಾಗರಿಕರು ನನ್ನ ಮನೆ ಮುಂದೆ ಒಬ್ಬ ಎರಡು ನಾಯಿ ಹಿಡ್ಕೊಂಡ್ ಬರ್ತಾ ಇದ್ರು.
ಅಲ್ವಾ?
ಅವರು 65-70 ವರ್ಷದ ಹಿರೀಕರು. ಅವ್ರ ಬಗ್ಗೆ ಭಾಳ ಗೌರವಯುತವಾಗಿ ಭಾವನೆ ತಾಳ್ಕೊಂಡೇ ಮಾತಾಡ್ತಾ ಇದ್ದೆ ನಾನು. ಅವರು ಅದೇನೋ ನೋಡಿ ಮಾಸ್ಟರ್, ನಿಮ್ಮ ಮನೆ ಹತ್ರ ಬಂದ ತಕ್ಷಣ ಹೀಗೆಲ್ಲ ಮಾಡ್ಬಿಡುತ್ತೆ ಇದು ಅಂತಂದು ಒಂದು ಒಂದು ಪೆದ್ದು ನಗೆಯೋ, ಒಂದು ಅಲಕ್ಷ್ಯದ ನಗೆಯೋ, ಒಂದು ವ್ಯಂಗ್ಯದ ನಗೆಯನ್ನೋ ನಕ್ಕು ಹಾಗೆ ಹೋಗ್ಬಿಡೋರು. ನನಗೆ ಏನು ಈ ವ್ಯಕ್ತಿ ಹೀಗೆ ಮಾಗಿದ್ದಾರೆ, ಮಾನಸಿಕವಾಗಿ ಮಾಗಿಲ್ವಾ? ಎಜುಕೇಟೆಡ್ ಹೌದು, ಅಕ್ಷರವಂತರು ಹೌದು, ಸಾಕ್ಷರವಂತರಲ್ಲಿ ಸಂಸ್ಕಾರವಂತರಿಲ್ವಲ್ಲ. ಸಂಸ್ಕಾರ ಮುಖ್ಯ ಸರ್, ಮನುಷ್ಯತ್ವ ಮಾನವೀಯತೆ ಮುಖ್ಯ. ಇದು ನಮ್ಮ ಅವ್ವನಲ್ಲಿತ್ತು. ನಮ್ಮವ್ವ ಅವ್ವ ಎರಡಕ್ಷರದ ಮಹಾಕಾವ್ಯ ನನಗೆ. ನನ್ನವ್ವ ಕಲಿಸಿದಂಥ ಪಾಠನ ಯಾವ ಮೇಷ್ಟ್ರು, ಯಾವ ಯೂನಿವರ್ಸಿಟಿಯ ಪ್ರೊಫೆಸರ್ಗಳು ನನಗೆ ಕಲಿಸ್ಲಿಲ್ಲ. ನಮ್ಮವ್ವ ತೋರಿದ ಆರ್ಥಿಕ ಸಂಪನ್ನತೆ ಇದೆಯಲ್ಲ ಸರ್, ಆ ಪ್ರಜ್ಞಾಪೂರ್ಣವಾದಂಥ ಆರ್ಥಿಕ ವ್ಯವಹಾರ ಇದೆಯಲ್ಲ, ಅದನ್ನು ಯಾವ ಅರ್ಥಶಾಸ್ತ್ರಜ್ಞರು ನಿರ್ವಹಿಸಲಾರರು. ಅವು ಇಷ್ಟೊಂದು ಕಷ್ಟದ ನಡುವೆ ಯಾವುದೋ ನನಗೆ ತುಂಬ ತೊಂದರೆ ಆಗಿದೆ, ಇನ್ನೊಂದು ಏನಾಗಿದೆ, ಜ್ವರ ಬಂದಿದೆ ಅಂತಂದರೆ ಯಾವುದೋ ಜೀರಿಗೆಯ ಬಾಕ್ಸಿನಿಂದ ದುಡ್ಡು ಚಿಲ್ಲರೆ ತೆಗೆಯೋದು, ಡಾಕ್ಟರ್ ತಗೋ ಕರ್ಕೊಂಡು ಹೋಗೋದು, ಅರಿಶಿನ ಹಚ್ಚೋದು, ಅವನ ಪ್ರೀತಿ ಇದೆಯಲ್ಲ ಸರ್. ನಾನು CPETಗೆ ಹೋಗ್ಬೇಕು ಅಂದ್ರೆ ಅಂಥವು ದುಡ್ಡಿಲ್ಲ, ಅಲ್ಲಿ ಫೀಸ್ ಕಟ್ಟಬೇಕು, ಫೀಸ್ ಅದೇ ಆರಂಭ. ಅವ್ವ ಏನು ಮಾಡ್ತು, ಹಳೇ ಪಿಟಾರಿಯಿಂದ ತೆಗೆದು ಒಂದು ಬಂಗಾರ ಸರ ಅಪ್ಪನಿಗೆ ಗೊತ್ತಿಲ್ಲದೇ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಕಟ್ಟಿಟ್ಟಿತ್ತು. ಅದನ್ನ ತೆಗೆದು, ಅದು ಎಲ್ಲ ಕಬ್ಬಿಣ ಸಾಮಾನು, ಹಳೆ ಕಬ್ಬಿಣ ಸಾಮಾನು, ರೈತಾಪಿ ಕುಟುಂಬದ ಅಂದ್ರೆ ಗೊತ್ತಲ್ಲ ನಿಮಗೆ, ಹಳೇ ಸಾಮಾನುಗಳನ್ನೆಲ್ಲ ತುಂಬಿದ ಪಿಟಾರಿ, ಅವನ್ನೆಲ್ಲ ತೆಗೆಸಿ ಏನಕ್ಕವ ಅಂದ್ರೆ ತೆಗಿಯಪ್ಪ ನೀನು, ತೆಗಿಯಪ್ಪ ನೀನು ಒಂದು ಕೊನೆಗೆ ಒಂದು ಪ್ಲಾಸ್ಟಿಕ್ ಕವರ್ ಇದೆ, ಆ ಪ್ಲಾಸ್ಟಿಕ್ ಕವರ್ ಇದೆ ಸಿಗ್ತವ, ಹಾಂ ಅದರಲ್ಲಿದೆ ನೋಡಿ ತಗೋ, ಏನೋ ತಗೋ ನೀನು. ತೆಗೆದು ನೋಡಿದ್ರೆ ಅವು ಒಂದು ಸರ, ಅದು ಅರಗಿನ ಸರ ಇರ್ತದೆ ಸರ್ ಅವಾಗ, ಬಂಗಾರ ಸರಗಳು. ಅದು ಸರ ನೋಡಪ್ಪ, ನಿಮ್ಮ ಮಾವ ಅಂದರೆ ನಮ್ಮ ಅಣ್ಣ ಕೊಟ್ಟಂಥದ್ದು ಕೊನೆಯ ಕೊಡುಗೆ ಇದು, ಕೊನೆಯ ಉಡುಗೊರೆ ಇದು. ಇನ್ನು ಇದನ್ನ ಬಿಟ್ಟರೆ ನಿಮ್ಮಪ್ಪ ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾನೆ. ಲಿಂಗದ ಕಾಯಿಂದ ಹಿಡಿದು ನಮ್ಮಪ್ಪ ಮಾರ್ಕೊಂಡಿರ್ತಾನೆ. ನಮ್ಮ ಕೊಳ್ಳಲ್ಲೂ ಇಲ್ಲಿ ಲಿಂಗದ ಕಾಯಿಲ್ಲ, ಅವನ ಕೊಳ್ಳಲ್ಲೂ ಲಿಂಗದ ಕಾಯಿಲ್ಲ, ಆ ಸ್ಥಿತಿ ತಂದ್ಬಿಟ್ಟಿರ್ತಾನೆ. ತಾಳಿ ಒಂದು ಬಿಟ್ಟಿದ್ದಾನೆ ನಿಮ್ಮಪ್ಪ. ಈಗ ನೋಡಿ ಇದೊಂದು ಉಳ್ಕೊಂಡಿದೆ, ಅವ್ರಿಗೆ ಕಾಣದಂಗೆ ಇಟ್ಟಿದ್ದೀನಿ, ಅದೇನೋ ಓದಿದ್ರೆ ಕೆಲಸ ಸಿಗುತ್ತೆ ಅಂತಿಲ್ಲ, ಹೋಗು ಇದನ್ನು ಮಾರಿಬಿಟ್ಟು ನೀನು ಫೀಸ್ ಕಟ್ಟಿ ಓದು ಅಂತ. ಅದನ್ನು ತಗೊಂಡೋಗಿ ನಾನು ಸೊನಗಾರು ಅಂತ ಕರೀತಾರೆ ನಮ್ಮ ಕಡೆ ಅಕ್ಕಸಾಲಿಗರಿಗೆ, ಸೊನಗಾರ ನಾಗೇಶಣ್ಣನ ಹತ್ರ ಹೋಗಿ, ನಾಗೇಶಣ್ಣರೇ ಇದನ್ನ ಇಟ್ಕೊಂಡು ಎಷ್ಟು ಕೊಡ್ಬೋದು, ಇಷ್ಟು ಕೊಡ್ಬೋದು ನೋಡಿ, ಇದನ್ನು ದಯವಿಟ್ಟು ಮುರಿದು ಬಂಗಾರ ಮಾಡಿ ಇನ್ನೇನೋ ಸಾಮಗ್ರಿ ಮಾಡಬೇಡಿ, ಇದನ್ನ ನಾನು ಮತ್ತೆ ಬಂದು ಬಿಡಿಸ್ಕೊತೀನಿ, ಅದ್ರ ಬಡ್ಡಿ ಎಷ್ಟಾದರೂ ಕೊಡ್ತೀನಿ, ನಮ್ಮ ತಾಯಿದಿದು, ಅದು ತವ್ರ ಮನೆಯ ಕೊನೆಯ ಉಡುಗೊರೆ ಅಂತ ಹೇಳ್ತಿದ್ದಾರೆ, ದಯವಿಟ್ಟು ಇದನ್ನ ಹಾಗೆ ಇಟ್ಕೊಳ್ಳಿ ಅಂತ ಹೇಳಿ ಅವ್ರ ತಾವು ದುಡ್ಡು ಇಸ್ಕೊಂಡು ಹೋಗಿ ನಾನು ರಾಣೆಬೆನ್ನೂರಲ್ಲಿ CPEd ಮಾಡ್ತೀನಿ ಸರ್. CPEd ಮಾಡುವಾಗ ರೈಲ್ವೆ ಸ್ಟೇಷನ್ನಲ್ಲಿ ಕೂಲಿ ಕೆಲಸ ಮಾಡ್ತೀನಿ ನಾನು. ಆ ರೈಲ್ವೆ ಸ್ಟೇಷನ್ ನನಗೆ ಸಿಮೆಂಟ್ ಹೊರಕ್ಕೆ, ಗೋಧಿ ಇಳಿಸೋಕ್ಕೆ ಬಿಡೋದಿಲ್ಲ. ಇಲ್ಲ ಇಲ್ಲ, ಇಲ್ಲಿ ಕೂಲಿ ಅಧಿಕೃತವಾದ ಕೂಲಿಕಾರರಿದ್ದಾರೆ, ನೀವು ಬರಂಗಿಲ್ಲ ಅಂತ. ಅವಾಗ ನಾನು ನನ್ನ ಗೆಳೆಯ ಒಬ್ಬ ಹೇಳ್ತಾನೆ, ಹೀಗೀಗಿದೆ, ಇಲ್ಲಿ ಸಿಪೇಟ್ ಮಾಡಕ್ಕೆ ಬಂದಾನೆ ಹುಡುಗ ಹಳ್ಳಿಯಿಂದ, ಅವ್ನಿಗೆ ಯಾರೂ ಇಲ್ಲ, ಅವ್ರ ಅಪ್ಪ ಅವ್ವ ಇದ್ರೂ ಇಲ್ಲದೇ ಇರೋ ಸ್ಥಿತಿ ಇದೆ, ಭಾಳ ಬಡತನದಿಂದ ಬಂದಿದ್ದಾನೆ, ಇಲ್ಲಿ ಇವತ್ತು ಕೆಲಸ ಮಾಡಿದ್ರೆ ನಾಳೆ ಕಾಲೇಜಲ್ಲಿ ಅವನಿಗೆ ಊಟ ಫೀಸ್ ಕಟ್ಟಕ್ಕೆ ಸಾಧ್ಯ ಆಗುತ್ತಿಲ್ಲ, ನಾನು ಒದ್ದೋಡಿಸ್ಬಿಡ್ತಾರೆ ಅವನ್ನ ಹಾಗೆ ಅಂತ ಹೇಳಿದಾಗ ಅವರು ಆಯಿತು ಮಾಡು, ನಾವು ಕೊಟ್ಟದ್ದು ಇಸ್ಕೋ, ನೀನು ಪೂರ್ತಿ ಕೂಲಿ ಕೇಳಬಾರ್ದು ಅಂತ. ಅವ್ರ ಜೊತೆಗೆ ನಾನು ಸಿಮೆಂಟ್ ಚೀಲ, ಗೋಧಿ ಚೀಲ, ಏನು ಕಾಳು ಕಡಿ ಬರ್ತದೆ ಅಲ್ಲಿಂದ ಆ ಚೀಲಗಳನ್ನು ಮೂಟೆಗಳನ್ನು ಹೊತ್ತು ಅವ್ರು ಕೊಟ್ಟದ್ದನ್ನು ಇಸ್ಕೊಂಬಂದು ನಾನು ಅಲ್ಲಿ ಸಿಪೆಡ್ ಫೀಸ್ ಕಟ್ತೀನಿ, ಸಿಪೆಡ್ ಮುಗ್ಸ್ಕೊಂಬರ್ತೀನಿ. ಆಮೇಲೆ ಅದರಲ್ಲಿ ಎಷ್ಟು ದುಡಿತೀನಿ ನಾನು ಅಂತಂದರೆ ಸರ್ ನೀವು ನಂಬಲಿಕ್ಕಿಲ್ಲ, ಅದರಲ್ಲೇ ನಾನು ನಮ್ಮ ಅವ್ವನ ಸರ ಬಿಡಿಸಿ, ನಮ್ಮ ಅವ್ಗೆ ಸರ ಬಡ್ಡಿ ಸಮೇತ ಸೊನಗಾರ ನಾಗೇಶಣ್ಣನಿಗೆ ದುಡ್ಡು ಕೊಟ್ಟು ಅವನ ಸರ ತಗೊಂಡೋಗಿ ಅವನಿಗೆ ಮತ್ತೆ ವಾಪಸ್ ಕೊಟ್ಟಾಗ ಅವನಿಗೆ ಆದ ಸಂತೋಷ ನಾನು ನನ್ನ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಅವಳ ಪಳಪಳ ಹೊಳಿತಾ ಇದ್ದಂಥ ಕಣ್ಣು, ಆನಂದ ಬಾಷ್ಪ, ಅವಳು ನನ್ನ ಬಿಗಿದಪ್ಪಿದ್ದು, ಮುಖಕ್ಕೆ ಮುತ್ತಿಟ್ಟು ಹಣೆಗೆ ದೀರ್ಘವಾಗಿ ಚುಂಬಿಸಿದ್ದು, ಅದು ಒಂಥರ ರೋಮಾಂಚನ. ಅದು ಅದು ಅದರಂಥ ರಸಾಮೃತಗಳಿಗೆ ಅಥವಾ ಅಮೃತಗಳಿಗೆ ನನ್ನ ಬದುಕಲ್ಲಿ ಇಲ್ವೇನೋ.
ಹೌದು ಹೌದು. ಆರಂಭದಲ್ಲಿ ತಾವು ಹೇಳಿದ್ರಿ, ತಾಯಿ ಸಂಸ್ಕೃತಿ ಕಲಿಸೋದ್ರಲ್ಲಿ ಅಥವಾ ಜೀವನ ಪಾಠ ಹೇಳ್ಕೊಳ್ಳೋದ್ರಲ್ಲಿ ತಾಯಿ ಮೊದಲಿಗಳಾಗ್ತಾಳೆ.
ಸರ್, ಸಂಸ್ಕೃತಿ ಅಂದ ತಕ್ಷಣ ನೆನಪಾಯ್ತು, ನಮ್ಮೂರಲ್ಲಿ ಗೌರಿ, ನಮ್ಮ ಮನೇಲಿ ಒಂದು ಗೌರಿ ಹಸು ಇತ್ತು, ಕಪ್ಪನೆ ಹಸು. ಅದ್ರ ಹಾಲು ಕುಡಿದು ಬೆಳೆದನ್ ನಾನು. ಆ ಹಾಲನ್ನ ಮಾರ್ತಿದ್ವಿ ಕೂಡ ನಾವು. ಎಮ್ಮೆ ಇತ್ತು ಅಂತ ಹೇಳಿದ್ನಲ್ಲ, ಎಮ್ಮೆ ಹಸು ಇದ್ದು ಅದನ್ನ ಹಾಲು ಮಾರಿನೇ ಜೀವನ ಮಾಡ್ತಾ ಇದ್ವಿ. ಆ ಹಸು ಸತ್ತೋಗುತ್ತೆ, ನಮ್ಮ ಗೌರಿ ಹಸು. ಗೌರಿ ಹಸು ಸತ್ತೋದು ತುಂಬಾ ದೊಡ್ಡ ಹಸು ಸರ್ ಅದು. ಅದು ನನ್ನ ತಾಯಿಯಷ್ಟೇ ಪ್ರೀತಿಸಿದ್ದೆ ನಾನು. ಅದು ಈಗ ಹಿತ್ಲಿಂದ ಹೊರಗೆ ಮೇಯಕ್ಕೆ ಹೊರಟ್ರೆ ಕಾಲಿಗೆ ಸಿಗೋ ಚಿಕ್ಕ ಚಿಕ್ಕ ಮಕ್ಕಳನ್ನ ಮಲಗಿಸಿದ್ರೆ ಆ ಮಕ್ಕಳಿಗೆ ಒಂಚೂರು ತೊಂದರೆ ಮಾಡ್ದೇನೆ ದಾಟ್ಕೊಂಡು ಹೋಗುವಂಥ ಹಸು. ಆಮೇಲೆ ಬದ ಅಂತ ಕರಿತೀವಿ ನಾವು ಈ ಗದ್ದೆಗಳ, ನೀವು ಏನೋ ಮೆದೆ ಅಂತಿರಲ್ಲ, ದಿನ್ನಿ ಅಂತಿರಲ್ಲ ನೀವು, ಅದಕ್ಕೆ ನಾವು ಬದ ಅಂತ ಕರಿತೀವಿ. ಆ ಬದಕ್ಕೆ ಹಚ್ಚಿದ್ರೆ ಬೆಳೆ ಅಂತ ತಿಂತಿರ್ಲಿಲ್ಲ ಸರ್ ಹಸು ಅದು. ಆ ಬದದಲ್ಲಿರೋ ಮೇವನ್ನು ಮಾತ್ರ ಮೇಯೋದು. ಗೌರಿ ಇದನ್ನ ಮಾತ್ರ ತಿನ್ಬೇಕು ನೀನು ಅಂದ್ರೆ ಅದೇನು ಮಾತು ಗೊತ್ತಾಗ್ತಿತ್ತು ಏನೋ. ಅಂತ ಹಸು ಸತ್ತೋಗುತ್ತೆ. ಸತ್ತೋದಾಗ ಅವ್ವ ನಮ್ಮ ಕಡೆಗೆಲ್ಲ ನಮ್ಮ ಮನೆ ಮಾದಿಗರು ಅಂತಿರ್ತಾರೆ, ಅವ್ರಿಗೆ ಕೊಟ್ಬಿಡ್ತೀವಿ. ಅವರು ಚಪ್ಪಲಿ, ಬಾರಿಕೋಲು, ಮೂಗುದಾರ ಇಂಥವೇನೋ ಈ ಚರ್ಮದ ಸಾಮಗ್ರಿಗಳನ್ನ ತಂದು ಕೊಡ್ತಾರೆ, ಅದ್ರ ಮಾಂಸವನ್ನೆಲ್ಲ ತಿನ್ಕೋತಾರೆ, ಅವರೇ ಎತ್ಕೊಂಡು ಹೋಗ್ತಾರೆ ಅದನ್ನ. ಅವ್ವ ಅದನ್ನ ಕೊಡಕ್ ಬಿಡ್ಲಿಲ್ಲ. ಲೇ ನನ್ನ ತಮ್ಮ ಅನ್ನೋದು, ಲೇ ತಮ್ಮ ನೀನದ್ರ ಹಾಲು ಕುಡ್ದಿಲೇ, ನಾನು ಬೇರೆ ಅಲ್ಲ, ಹಸು ಬೇರೆ ಅಲ್ಲಲೇ, ಗೌರಿ ಹಸುಲ್ಲೇ ಅದು ಅಂತ ಹೇಳ್ತಾರೆ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲ ಇದನ್ನ ಹುಗಿಬೇಕು ಅಂತ ಅಂತವ್ವ. ಮಳೆ ಸರ್, ಸಿಕ್ಕಾಪಟ್ಟೆ ಮಳೆ. ಆ ಮಳೆಯಲ್ಲಿ ಹೋಗಿ ಅವನ ಹಠಕ್ಕೆ ಗಾಡಿ ತಗೊಂಡೋಗಿ, ಯಾರೂ ಇಲ್ಲ ನನ್ನ ಜೊತೆಗೆ, ಯಾರ್ದೋ ಎತ್ತು ಗಾಡಿ ಇಸ್ಕೊಂಡು ಹೋಗಿ ನಮ್ಮ ಹಳ್ಳದ ದಂಡೆಯಲ್ಲಿ ಹುಗಿದು ಬಂದೆ ನಾನು. ಅದು ದೊಡ್ಡ ಹಸು, ಆ ದೊಡ್ಡ ಹಸುವಿಗೆ ಗುಂಡಿ ತೆಗೆದ್ಕೇನೆ ಸಾವ್ಯಾಕೆ ಬರಬಾರ್ದಪ್ಪ ಅನ್ನೋಷ್ಟು ಹಿಂಸೆ ಹೋಗಿತ್ತು. ಅವನ ಮೇಲೆ ಪ್ರೀತಿ, ಅವ್ವ ಅಳ್ತಾ ಇದೆ, ನಾನು ಅಳ್ತಾ ಅಳ್ತಾ ಗುಂಡಿ ತೆಗೆದೆ, ಮಳೆಯಲ್ಲೇ ಗುಂಡಿ ತೆಗೆದು ಹಸುನ ಅದ್ರೊಳಗೆ ಹಾಕಿ, ಇಲ್ಲೇ ಯಾಕೆ ಹುಗಿಬೇಕವ ಅಂತಂದರೆ ಹಳ್ಳದಲ್ಲಿ ನೀರಿದೆ, ಮೇವಿದೆ, ಇಲ್ಲೇ ಮೇದ್ಕೊಂಡಿರ್ತಾಳೆ ಅಂತ ಸರ್. ಅದು ಅವನ್ನೆಲ್ಲ ನೆನ್ಕೊಂಬಿಟ್ರೆ ಅದು ಸಂಸ್ಕೃತಿ ಸರ್. ನನಗೆ ಹಾಲು ಕೊಟ್ಟಂಥ ಹಸುವನ್ನು ಕೂಡ ಹುಗಿಬೇಕು, ಅವಳನ್ನು ಕೂಡ ಸಂಸ್ಕರಿಸ್ಬೇಕು ಅನ್ನೋ ಅವ್ವನ ಪ್ರೀತಿ, ಆ ಅಭಿಮಾನ, ಆ ಸಂಸ್ಕಾರ ಅದು ನಮ್ಮನ್ನು ಬೆಳೆಸ್ತದೆ ಸರ್.
ಬಹುಶಃ ಆ ತಾಯಿಯ ಪ್ರೀತಿ, ಆ ತಾಯಿಯ ನೋವು ಅಥವಾ ತಾಯಿ ಇನ್ನೊಬ್ಬರ ಮೇಲಿಟ್ಟಿದ್ದಂಥ ಪ್ರೀತಿ ಬಹುಶಃ ಇವತ್ತು ನಿಮ್ಮ ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆಯೇನೋ ಅಂತ ನನಗನ್ಸುತ್ತೆ ಸರ್. ತಾವು ಆರಂಭದಲ್ಲಿ ಹೇಳಿದ್ರಿ, ಮಕ್ಕಳಿಗೆ ಏನು ಬೇಕು ಅನ್ನೋದಕ್ಕೆ ಮುಂಚೆ ನಾವೇ ಕೊಡಿಸ್ಬಿಡ್ತೀವಿ, ಅದರ ಬೆಲೆ ಮಹತ್ವ ಗೊತ್ತಾಗೋದಿಲ್ಲ, ಆ ಹಸಿವು ಗೊತ್ತಾಗಬೇಕು ಅಂತ. ಆದರೆ ತಮಗೆ ಎಲ್ಲ ಹಸಿವು ಗೊತ್ತಾಗಿದೆ, ಕಷ್ಟಗಳು ಗೊತ್ತಾಗಿದೆ, ಆ ಕಷ್ಟದಲ್ಲೇ ಬೆಂದು ಬೆಳೆದು ಇವತ್ತು ಗಟ್ಟಿಯಾಗಿ ನಿಂತಿದ್ದೀರಿ. ಅದಕ್ಕೆ ಬಹುತೇಕ ಕಾರಣ ತನ್ನ ಅಮ್ಮ ಅಂತ ತಾವು ಹೇಳ್ತಾ ಇದ್ರಿ. ಸೊ ಅಮ್ಮ ಮಕ್ಕಳಿಗೆ ಸಂಸ್ಕೃತಿ ಮತ್ತು ಅವರ ಮಾರ್ಗದರ್ಶನ ತೋರುವಂಥ ಮೊದಲ ಗುರುವಾಗಿ ಬರ್ತಾಳೆ ಸರ್. ಅಂಥ ಗುರುವಿನ ನೆರಳಲ್ಲಿ ತಾವು ಬೆಳಿತೀರಿ, ಆಶೀರ್ವಾದದಲ್ಲಿ ಬೆಳಿತೀರಿ. ಇವತ್ತಿಗೆ ತಾವು ಒಬ್ಬರು ಶಿಕ್ಷಕರಾಗಿ ಅಲ್ಲದೆ ಒಬ್ಬರು ಸಾಹಿತಿಯಾಗಿ ಇಡೀ ನಾಡಿನ ಜನರ ಒಂದು ಪರಿಚಿತರಾಗಿದ್ರಿ, ಜಯ ಕವಿಯಾಗಿ ನಿಂತಿದ್ದೀರಿ ಸರ್. ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಡಾಕ್ಟರ್ ಜಯಪ್ಪ ಹೊನ್ನಾಳಿರವರ ಜೀವನದ ಹೆಜ್ಜೆಯ ಗುರುತುಗಳನ್ನು. ಡಾಕ್ಟರ್ ಜಯಪ್ಪ ಹೊನ್ನಾಳಿರವರು ಜಯಕವಿಯಾಗಿ ಅವರಿಗೆ ಸಿಕ್ಕ ಪುರಸ್ಕಾರಗಳು, ಮನ್ನಣೆಗಳು ಹಾಗೂ ಅವರ ತೃಪ್ತ ಭಾವಗಳ ಕುರಿತು ಮಾತು ಮುಂದುವರಿಯುತ್ತೆ. ಆದರೆ ಆ ಮಾತುಗಳನ್ನು ಕೇಳಲಿಕ್ಕೆ ಮುಂದಿನ ಸಂಚಿಕೆಯವರೆಗೂ ನೀವು ಕಾಯಲೇಬೇಕು. ಹಾಗಿದ್ರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಮ್ಮ ಈ ಜಯ ಕವಿಗಳ ಜೊತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಇವರು ನಮ್ಮವರು. ಇವರು ನಮ್ಮವರು.